ಅಯ್ಯೋ ದೇವ್ರೇ, ನನ್ನ ಗಂಡ ನೆಕ್ಲೆಸ್ ಇಸ್ಕೊಂಬರಕ್ಕೆ ಅಂತ ಹೋದ, ಬರ್ಲೇ ಇಲ್ವಲ್ಲಪ್ಪ ಯೋಟತ್ತಾತು. ಹಾ, ಅವಳು ಸಿಕ್ಕಿದ್ಲೋ ಇಲ್ವೋ? ಹಾ, ಏನೋ ನೆಕ್ಲೆಸ್ ಅಲೇನೆ ಮಾರ್ಕೊಂಡ್ ತಿಂದೇವಳೋ ಏನೋ. ಅಯ್ಯಯ್ಯೋ ಥೂ, ನನ್ನ ಗಂಡಗೆ ಒಂದಿಷ್ಟು ಬುದ್ಧಿನೇ ಇಲ್ಲ. ಹೋಗಿ ಹೋಗಿ ಅವಳು ಸವಾಸ ಮಾಡ್ಯವ್ರಲ್ಲ. ಅಯ್ಯೋ ದೇವ್ರೇ, ನಾನು ಏನು ಕಮ್ಮಿ ಮಾಡಿದ್ನಪ್ಪ ನನ್ನ ಗಂಡಗೆ? ಯೋಟತ್ತಾತು ನನ್ನ ಗಂಡ ಹೋಗಿ ಇಸ್ಕೊಂಬತ್ತೀನಿ ಅಂತ ಹೋದ, ಬರ್ಲೇ ಇಲ್ಲ. ಅವಾಗಿಂದ ಕಾಯ್ಕೊಂಡು ಕುಕ್ಕೊಂಡಿದ್ದೀನಿ ಬಾಗ್ಲಾಗೇನೆ. 1.5 ಲಕ್ಷ ನೆಕ್ಲೆಸ್ಸು, ಈಗ ಅದ್ರ ಬೆಲೆ 2 ಲಕ್ಷ ಆಗಿರುತ್ತೆ. ಬಂಗಾರದ ರೇಟ್ ಬೇರೆ ದಿನ ದಿನಕ್ಕೂ ದಿನ ದಿನಕ್ಕೂ ಜಾಸ್ತಿ ಆಗ್ತೈತಿ. ಅಯ್ಯೋ, ನನ್ನ ಗಂಡ ಯಾವಾಗ ಬರ್ತಾನಪ್ಪ? ನನ್ನ ನೆಕ್ಲೆಸ್ ಯಾವಾಗ ಕೊಡ್ತಾನಪ್ಪ? ಸೌತಿ ಇಸ್ಕೊಂಬಂದು ದೇವ್ರೇ. ಜಯಮ್ಮ, ಜಯಮ್ಮ, ಇದ್ಯಾಕೆ ಹಿಂಗ್ ಕುಕ್ಕೊಂಡಿದ್ಯಾ? ಹಾ, ಅಲ್ಲ, ಅಲ್ಲೆಲ್ಲ ಇದಕ್ಕೆ ಟೂರು ಪಾರು ಹೋಗಿದ್ವಲ್ಲ, ಅಲ್ಲಿ ಹೋಗಿ ಬಂದಾಗಿಂದನ ನೀನ್ ಮನೆ ಬಿಟ್ಟು ಆಚೆಗೆ ಬಂದಿಲ್ವಲ್ಲಿ? ಹಾ, ಅದ್ಯಾವನು ಅವನು ಯಾವನವನು ನೀನ್ ನುಡಿಕೊಂಡು ಬಂದಿದ್ದಂತೆ, ಮದ್ವೆ ಆಗ್ತೀನಿ ಅಂತನ ಕೈ ಹಿಡ್ಕೊಂಡು ಎಳ್ಕೊಂಡು ಹೋದ್ನಂತಲ್ಲಿ. ಹಾ, ಮದ್ವೆ ಆಗ್ಲಿಲ್ವೇ ನೀವು? ನನ್ನ ಸಂಕಟ ನನಗೆ. ಈ ಕಿವುಡ್ ಮುದ್ಕಿದೊಂದು ಬಂತು ಇಲ್ಲಿ ತಲೆ ತಿಂಬಕ್ಕಿ. ಸುಮ್ಮನೆ ಹೋಗೋದ್ ಬಿಟ್ಟು ಇವಳಿಂದಾನೆ ಎಲ್ಲ ಆಗಿದ್ದು. ನನ್ನ ಗಂಡಗೆ ಏನು ಗೊತ್ತಿರ್ಲಿಲ್ಲ, ಎಲ್ಲ ಇಲ್ದೇ ಇರೋದೆಲ್ಲ ಹಚ್ಚಿಕ್ಕಿ. ನೋಡು, ಇವತ್ತು ಎಂತ ಪರಿಸ್ಥಿತಿಗೆ ತಂದ್ಬಿಟ್ಲು ನನ್ನ. ನನ್ನ ಗಂಡ ನೋಡು, ಅವಳ ಯಾವಳ ನನ್ನ ಸಾವತಿನ ತಂದಿಕ್ಕೊಂಡು ನನ್ನ ನೆಕ್ಲೆಸ್ ಎಲ್ಲ ಕೊಟ್ ಕಳ್ಸವನಿ. ಅಲ್ವೇ ಜಯಮ್ಮ, ನಿನ್ ಗಂಡ ಬೇರೆ ಯಾವಳನ್ನ ತಂದಿಕ್ಕೊಂಡಿದ್ನಂತೆ ಮನೆಯಕ್ಕೆ? ಹಾ, ಅದಕ್ಕೆ ಮತ್ತೆ ಹೇಳೋದು, ಗಂಡನ್ ಬಿಟ್ಟು ಅಲ್ಲಿ ಇಲ್ಲಿ ನೀ ಸುತ್ತರಿಯಕ್ ಹೋಗ್ಬಾರ್ದು, ಬಸ್ ಫ್ರೀ ಐತೆ ಅಂತಾನ. ನೋಡು, ನೀನು ವಾರಕ್ಕೊಂದ್ಸಲಿ ಟ್ರಿಪ್ ಇಕ್ತಿರ್ತೀಯ ಅಲ್ಲಿಗೆ ಇಲ್ಲಿಗೆ ಅಂತ ಹೇಳಿ. ಹಾ, ಕರ್ದಾರ್ ಜೊತೆಗೆಲ್ಲ ಹೋಗ್ತೀಯ, ಒಂದ್ ಬ್ಯಾಗ್ ತಗೊಳಕೆಂಡು ಆಧಾರ್ ಕಾರ್ಡ್ ತಕೊಂಡು. ಹಾ, ಅದಕ್ಕೆ ಮತ್ತೀಗ ನಿನ್ ಗಂಡ ಇನ್ನೇನ್ ಮಾಡ್ತಾನೆ? ಯಾವಳನ್ನ ಇಕ್ಕೊಂಡವನ ಅವನು. ಹಾ, ನೀನ್ ಹಿಂಗೆ ಆಗತ್ಕೆ ಮತ್ತೀಗ ನಿನ್ ಗಂಡ ಯಾವಳನ್ನ ಇಕ್ಕೊಂಡಿರೋದು. ಅಲ್ಲ, ನನ್ ಸಂಕಟಂಗ್ ನಾನಿದ್ರೆ ಈ ಕಿವಿಡ್ದಿಮ್ಮಿ ನೋಡು. ನನ್ ಸಿಟ್ಟ ನೆತ್ತಿಗೇರಿಸ್ಬೇಡ, ಸುಮ್ಮನೆ ಮುಚ್ಕೊಂಡು ಹೋಗ್ತಾ ಇರು, ನಾನು ಮಾತಾಡ್ಸ್ಬೇಡ. ನನ್ಗೆ ಇವಾಗ್ಲೇನೆ ತಲೆ ಕೆಟ್ಟೋದಂಗ ಆಗೈತೆ ನನ್ ಗಂಡ ಮಾಡಿರೋ ಕೆಲ್ಸಕ್ಕೆ, ಹಲ್ಕ ಕೆಲ್ಸಕ್ಕೆ. ಹಾ, ಅದ್ರಾಗೆ ನೀನು ಒಬ್ಳು ಬೇರೆ ತಲೆ ತಿಂಬಕ್ ಬರ್ತಿದ್ಯಾ, ಹೋಗೆ ಮುಚ್ಕೊಂಡು. ನನ್ನ ಮೇಲೆ ಸಿಟ್ ಮಾಡ್ಕೊಂಡ್ರೆ ಏನೇ ಬರುತ್ತೆ ಜಯಮ್ಮ? ಹಾ, ನಿನ್ ಮೂತಿ ನೋಡಕ್ ಆಗ್ತಿಲ್ಲ. ಹಾ, ನನ್ ಮೇಲೆ ಸಿಟ್ ಮಾಡ್ಕೊಂಡ್ರೆ ನಾನೇನ್ ಮಾಡಂಗಿದ್ದೀನಿ? ನಿನ್ ಗಂಡನ್ ಮೇಲೆ ತೋರ್ಸು, ನಿಂದ ಏನಿದ್ರು ಸಿಟ್ಟ. ಹಾ, ನನ್ ಮೇಲೆ ಏನ್ ತೋರ್ಸಕ್ಕೂ ಬರಬೇಡ. ನೀನು ಅಂತಾನೆ, ನಿನ್ ಗಂಡನು ಅಂತಾನೇನೆ. ಹಾ, ನೀನು ಮನ್ಸಿಗೆ ಬಂದಂಗೆ ಸುತ್ತರಿತಿರ್ತೀಯ, ಅವನಿನ್ನೇನ್ ಮಾಡ್ತಾನೆ ಹೇಳು? ಹಾ, ಕಂಡರ್ ಹೆಂಗಸ್ರ ಹಿಂದೆ ಓಡಾಡ್ತಾನೆ. ಹಾ, ಅದ್ರಾಗೆ ಅವನ್ ತಪ್ಪೇನು ಇಲ್ಲ, ತಪ್ಪೆಲ್ಲ ನಿಂದೇನೆ. ಹಾ, ನಿನ್ನಿಂದಾನೆ ಮತ್ತೀಗ ನಿನ್ ಗಂಡ ಕೆಟ್ಟ ಮೆಟ್ಟಿಡ್ದಿರೋದು. ನಾನು ಹೇಳ್ತೀನಿ, ಹೋಗ್ಬೇಡ ಕಣೆ ಜಯಮ್ಮ ಅಲ್ಲಿ ಇಲ್ಲಿ ಸುತ್ತಾಡಕ್ಕೆ. ಮನೆ ನೀನಿಲ್ಲ ಅಂತಂದ್ರೆ ನಿನ್ ಗಂಡ ಯಾವಳ ನನ್ನ ತಂದಿಕ್ಕೆ ಅಂತಾನೆ ಅಂತ ನೋಡಿ. ಇವಾಗ ಹಂಗೆ ಆತು ನಾನು ಹೇಳ್ದಂಗೆನೆ. ಹಾ, ನನ್ ಬುದ್ಧಿ ಹೇಳಿದೆ ಕೇಳಲ್ಲ ನೀನು. ಹಾ, ಅನುಭವಿಸಿದ್ಮೇಲೆ ಮತ್ತೀಗ ಗೊತ್ತಾಗೋದು ಎಲ್ಲಾನ. ಹಾ, ಯಾರನ್ನ ಹೇಳಿರೆ ತಲೆಗೆ ಹೋಗಲ್ಲ ನಿಮಗೆ. ಈಗ ನೋಡು, ನಿನ್ ಗಂಡ ಯಾವಳಿಂದಾನೆ ಹೋಗ್ಯವನಿ.
ಏನು ಜಯಮ್ಮ, ನಿನ್ ಗಂಡ ಯಾರಿಂದ ಹೋದ್ನಿ? ಈ ಕಿವುಡಜ್ಜಿ ಹಿಂಗ್ ಹೇಳ್ತೈತಿ? ಹಾ? ಏ ರಂಗಕ್ಕಯ್ಯ, ಆ ಕಿವುಡ್ ಮುತ್ಕಿ ಏನೋ ಹೇಳ್ತೈತೆ ಅಂತ ನೀನು ಅದೇ ನಿಜ ಅನ್ಕೊಂತ ಇದೆಯಲ್ಲ. ಯಾವಳಿಂದನೂ ಹೋಗಿಲ್ಲ ನನ್ನ ಗಂಡ ಏನು. ಅದೇನು ಇಲ್ಲ ಬಿಡು, ಹೋಗು, ನಿನ್ ಕೆಲಸ ನೀನ್ ನೋಡ್ಕೊಂಡು. ಏನಿಲ್ಲ. ಅಲ್ಲ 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 ಅಲ್ಲ, ಹೇಳಿ ನನಗೂನು. ಹಾ, ಗೊತ್ತೈತಿ. ಆ ಭಾಗ್ಯಮ್ಮ ಎಲ್ಲ ಹೇಳಿಳು, ನಿನ್ ಗಂಡ ಯಾವಳನ್ನ ತಂದಿಕ್ಕೊಂಡಿದ್ಲಂತೆ. ಹಾ, ನೆಕ್ಲೆಸ್ ಬೇರೆ ಹೊತ್ಕೊಂಡು ಹೋಗ್ಯವಳಂತೆ ಅವಳು. ಹಾ, ಇಸ್ಕೊಂಬರಕ್ಕೆ ಕಳ್ಸಿದ್ಯಂತೆ ನಿನ್ ಗಂಡನ್ನ. ಹಾ, ಹೇಳ್ಬಿಟ್ಲಾ ಸೋಡಾ ಬುಡ್ಡಿ ಎಲ್ಲ? ಹಾ, ಗಂಡಾರ್ ಮನೆ ಸುದ್ದಿ ಅಂತಂದ್ರೆ ಕಾಯ್ತಿರ್ತಾರೆ ಹೆಂಗಸ್ರು. ಅಲ್ವೇ, ನೆಕ್ಲೆಸ್ ಹೋದ್ರು ಹೋಗೋದು, ನೀನ್ ಯಾಕೆ ಗಂಡನ್ ಕಳಿಸ್ತೆ ನೆಕ್ಲೆಸ್ ಇಸ್ಕೊಂಬರಗು ಅಂತಾನ? ಮತ್ತಿನ್ನೇನು, 1.5 ಲಕ್ಷದ್ದು ನೆಕ್ಲೆಸ್ ನೀನ್ ಕೊಡ್ತೀಯಾ? ಹಾ, ಕೊಡಂಗಿದ್ರೆ ಹೇಳು. ನಾನೇ ಕೊಡೋಣ ನೆಕ್ಲೆಸ್ ನಿಂದ? ಹಾ, ಅಲ್ಲ, ನಿನ್ನೊಳ್ಳೇದಕ್ಕೆ ನಾನು ಹೇಳ್ತಾ ಇರೋದು. ನಿನ್ ಗಂಡನ ಅವಳಿಂದ ಯಾಕೆ ಕಳಿಸ್ತೆ ಅಂತಾನ. ಏನ್ ಒಳ್ಳೇದಕ್ಕೆ? ನೆಕ್ಲೆಸ್ ಹೊತ್ಕೊಂಡಿರೋ ಹೋಗಿರೋದು ಒಳ್ಳೇದಾ ನಿನಗೆ? ಹಾ, ಹಂಗಲ್ವೇ, ನೆಕ್ಲೆಸ್ ಹೊತ್ಕೊಂಡು ಹೋಗಿರೋದು ಒಳ್ಳೇದು ಅಂತ ನಾನೇನು ಹೇಳ್ತಾ ಇಲ್ಲ. ಆದ್ರೆ ಅವಳು ಯಾವಳನ್ನ ಕರ್ಕೊಂಬಂದ್ ಇಟ್ಕೊಂಡಿದ್ನಲ್ಲ ನಿನ್ ಗಂಡ ಸೆಕೆಂಡ್ ಸೆಟಪ್ನ. ಹಾ, ಈಗ ನೆಕ್ಲೆಸ್ ಇಸ್ಕೊಂಬರಗು ಅಂತ ಅವಳಿಂದ ಕಳ್ಸಿದ್ಯಾ? ನಿನ್ ಗಂಡ ಏನಾದ್ರೂ ಅವಳಿಂದ ಹೋದ್ರೆ, ಬರ್ದಂಗ ಅಲ್ಲೇ ಸೇರ್ಕೊಂಡ್ರೆ, ಅವಳ ಜೊತೆಗೆ ಇದ್ರೆ ಏನ್ ಮಾಡ್ತೀಯ? ಹಾ, ನೆಕ್ಲೆಸ್ ಜೊತೆಗೆ ನಿನ್ ಗಂಡನೂ ಹೋದಂಗ ಆಗುತ್ತೆ. ಹಾ, ನೆಕ್ಲೆಸ್ ಹೋತು, ಗಂಡನು ಕಳ್ಕೊಂಡು ಬಾಯ್ ಬಡ್ಕೋಬೇಕಾಗುತ್ತೆ ನೀನ್ ಆಮೇಲೆ. ಅಯ್ಯೋ ರಂಗಿ, ಇದೇನೇ ಇದು ಹಿಂಗ್ ಹೇಳ್ತಾ ಇದ್ಯಾ? ಆ? ಅಯ್ಯಯ್ಯೋ, ನನ್ಗೆ ಈಗಲೇ ಭಯವಾದಂಗ ಆಗ್ತೈತೆ. ನೀನು ಇನ್ನಷ್ಟು ಎದುರಿಸ್ಬೇಡ, ಸುಮ್ಮನೆ. ನನ್ನ ಗಂಡ ಯಾಕೆ ಅವಳಿಂದ ಹೋಗ್ತಾನೆ? ಆ ನೆಕ್ಲೆಸ್ ಇಸ್ಕೊಂಬರಕ್ ಹೋಗಿರೋದು, ಇಸ್ಕೊಂಡು ಬಂದೇ ಬರ್ತಾನೆ ನನ್ನ ಗಂಡ. ನೀನು ಯಾತ್ಯಾತ ಹೇಳಿ ನನ್ನ ಎದುರ್ಸಕ್ ಬರ್ಬೇಡ, ಸುಮ್ಮನೆ ಹೋಗು. ನಾನು ಯಾಕೆ ಎದುರ್ಸನ? ಇರೋದೇ ಹೇಳ್ತಾ ಇದ್ದೀನಿ. ಹಾ, 3 ವರ್ಷದಿಂದ ನಾ ಅವರಿಬ್ರು ಲವ್ ಮಾಡ್ತಿದ್ರಂತೆ ತಾನೇ? ಹಾ, ಹಂಗಿದ್ಮೇಲೆ ಅವಳು ಅಂದ್ರೆ ನಿನ್ ಗಂಡಗೆ ತುಂಬಾ ಪ್ರೀತಿ. ಹಾ, ನೀನ್ ಬೇರೆ ವಾರಕ್ಕೂ 15 ದಿವ್ಸಕ್ಕೂ ಟ್ರಿಪ್ ಇಕ್ತಾ ಇರ್ತೀಯ. ಅದಕ್ಕೆ ನಿನ್ ಗಂಡ ನೀನು ಬಿಟ್ಟಾಕಿ ಅವಳ ಜೊತೆಗೆ ಮದ್ವೆ ಆಗಿ ಅವಳ ಜೊತೆಗೆ ಸೆಟ್ಲ್ ಆದ್ರೂ ಆಗ್ಬೋದು. ಹಾ, ಹಂಗ? ಅಯ್ಯಯ್ಯೋ, ಇದು ಎಲ್ಲ ನನ್ನ ತಲೆಗೆ ಬರ್ಲೇ ಇಲ್ವಲ್ಲೇ ರಂಗಕಯ್ಯ. ಈಗ ಏನೇ ಮಾಡೋದು? ಅಯ್ಯಯ್ಯೋ, ನೆಕ್ಲೆಸ್ ಹೋದ್ರು ಹೋಗೋದು, ನಾನು ನನ್ನ ಗಂಡನ್ ಕಳಿಸ್ಬಾರ್ದಾಗಿತ್ತು ಅನಿಸ್ತೈತಿ. ಲೇ ಲಸ್ಮಕ್ಕ, ನಿಮ್ಮ ಮಾತು ಕೇಳ್ಕೊಂಡು ನನ್ನ ಗಂಡ ನನ್ನ ನೆಕ್ಲೆಸ್ ಇಸ್ಕೊಂಬರೋಗು ಅಂತ ಅವಳು ತಕ್ಕ ಕಳಿಸ್ತೆ. ಈಗ ಏನಾದ್ರೂ ಬರ್ಲಿಲ್ಲ ಅಂತಂದ್ರೆ ಏನೇ ಮಾಡೋದು? ಹಾ, ಏನ್ ಮಾಡೋದು ಅಂತ ನನ್ ಕೇಳಿದ್ರೆ ನೀನ್ ಯೋಚನೆ ಮಾಡ್ಬೇಕಾಗಿತ್ತು ಕಳಿಸ್ಬೇಕಾದ್ರೆ. ಹಾ, ನಂದು 1.5 ಲಕ್ಷ ರೂಪಾಯಿ ನೆಕ್ಲೆಸ್ ಹೋಯ್ತಲ್ಲಪ್ಪೋ ಅಂತ ಹೇಳಿ ಬಾಯಿಗೆ ಬಂದಂಗೆ ಬೈದು ನೀನೇ ತಾನೇ ಕಳ್ಸಿದ್ದು, ಹೋಗಿ ಇಸ್ಕೊಂಬರೋಗು ಅಂತಾನ. ನಾವೇನೇನು ಕಳ್ಸು ಅಂತ ಹೇಳಿವಾ? ನೀನೇ ಕಳಿಸ್ದೆ, ಅದಕ್ಕೆ ನಿನ್ ಗಂಡ ಹೋಗ್ಯವನಿ. ಹಾ, ಇವಾಗ ನಮ್ಮೇಲೆ ಹೇಳಿರಿ. ಈಗ ಅಳ್ತಾ ಕುಕ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ ಕಣೆ ಜಯಮ್ಮ. ಹಾ, ಮೊದ್ಲೇ ಯೋಚನೆ ಮಾಡ್ಬೇಕಾಗಿತ್ತು ನೀನು ಟ್ರಿಪ್ ಇಕ್ಬೇಕಾರ್ಲೇನೆ. ನೋಡು ಈ ರಂಗಿ, ಅದಕ್ಕೆ ಮತಿಗೆ ಎಲ್ಗೂ ಹೋಗಲ್ಲ, ಸುಮ್ಮನ್ ಮಂತಾಗಿರ್ತಾಳೆ, ಇಲ್ಲಾಂದ್ರೆ ಕೂಲಿ ಹೋಗ್ತಾಳೆ. ಹಾ, ನೀನು ಹಂಗಿದ್ದಿದ್ರೆ ಇವತ್ತು ನಿನ್ ಜೀವನನು ಚೆನ್ನಾಗಿರೋದು, ನಿನ್ ಗಂಡನೂ ನಿನ್ ಜೊತೆಗೆ ಇರೋನು. ಅವಳೆ ಅವಳಿಂದ ನೀನು ಓಡೋಗ್ತಾ ಇರ್ಲಿಲ್ಲ ಅವನು. ಅಯ್ಯಯ್ಯೋ, ಈ ಕಿವುಡ್ ಮುದ್ಕಿ ಒಂದು ಇದೊಂದ್ ಕಡೆಗೆ ತಲೆ ತಿಂತೈತೆ. ಈಗ ನಾನು ಗಂಡನ್ ಬೇರೆ ಕಳಿಸ್ಬಿಟ್ಟಿದೀನಿ. ಅವನೇನಾದ್ರೂ ರಂಗಕ್ಕ ಹೇಳ್ದಂಗೆ ಅವಳನ್ನೇ ಮದುವೆ ಆಗಿ ಅವಳ ಜೊತೆಗೆ ಇದ್ಬಿಟ್ರೆ, ಅಯ್ಯಯ್ಯೋ, ಇದೇನಪ್ಪ ಇದು? ನೆಕ್ಲೆಸ್ ಆಸೆಗೆ ಗಂಡನ್ ಕಳ್ಸಿದ್ಕೆ ಗಂಡನೂ ಇಲ್ಲ ನೆಕ್ಲೆಸು ಇಲ್ಲ ಮಂಗಾಗ್ತೈತೆ. ಹಾ, ಏನ್ ಮಾಡೋದು ಇವಾಗ? ಎಲ್ಲಿ ಅಂತ ಹುಡಿಕೊಂಡು ಹೋಗೋದು ಇವಾಗ ನನ್ನ ಗಂಡನ್ನು ಅವಳನ್ನು?
ಎಲ್ಲ ಆಗಿದ್ದು ಆ ಬಾನುಯಿಂದಾನೆ ಕಣೆ ಲಸ್ಮಕ್ಕ. ಆ ಬಾನುನೇ ಹೇಳಿದ್ದು, ಒಡವೆ ಗಿಡವೆ ಕೊಟ್ಟು ಕಳ್ಸಿದಾಳೆ ಇಲ್ವಾ ನೋಡ್ಕೆ ಅಂತಾನ. ಅವಳು ಹೇಳ್ದಿದ್ರೆ ನಾನು ಏನು ನೋಡ್ತಾನೂ ಇರ್ಲಿಲ್ಲ, ನನ್ನ ಗಂಡನೂ ಹೋಗ್ತಿರ್ಲಿಲ್ಲ ನೆಕ್ಲೇಸ್ ಇಸ್ಕೊಂಬರಕ್ಕೆ ಅಂತಾನ. ಈಗ ಏನೇ ಮಾಡೋದು ಲಸ್ಮಕ್ಕ? ಏನ್ ಮಾಡೋದು ಅಂತ ನನ್ ಕೇಳಿರಿ. ಹಾ, ನಿನ್ ಗಂಡ ಇಸ್ಕೊಂಬರಂಗಿದ್ರೆ ಇಷ್ಟೊತ್ತಿಗೆ ಇಸ್ಕೊಂಡ್ ಬರ್ಬೇಕಾಗಿತ್ತು ತಾನೇ? ಹಾ, ಹೋಗು ಹುಡಿಕೊಂಬರೋಗು, ಎಲ್ಗ್ ಹೋಗ್ಯಾರೋ ಏನು? ಎಲ್ಲಿಗೆ ಅಂತ ಹುಡಿಕೊಂಡು ಹೋಗೋಣ ಲಸ್ಮಕ್ಕ? ಇಂಥ ಊರು, ಅಡ್ರೆಸ್, ಕೇರಿ, ಫೋನ್ ನಂಬರ್ ಏನು ಗೊತ್ತಿಲ್ಲ. ಹಾ, ಅವಳ್ದು ಎಲ್ಲಿಗೆ ಅಂತ ಹುಡಿಕೊಂಡು ಹೋಗೋಣ? ಹಾ, ಗಂಡ ಬೇಕು ಅಂತಂದ್ರೆ ಎಲ್ಲಿದ್ರು ಹೋಗಿ ಕರ್ಕೊಂಡ್ ಬರ್ಬೇಕಮ್ಮ. ನಮ್ಮನ್ ಕೇಳಿರ್ ನಾವೇನ್ ಮಾಡೋಣ ಹೇಳು? ಹಾ, ಅಯ್ಯಯ್ಯೋ, ಹೋದ್ನಲ್ಲಪ್ಪ ನನ್ ಗಂಡ. ಅಯ್ಯೋ, ನಮ್ಗಿನ್ಯಾರಪ್ಪ ಆಸರೆ? ಏ ಕಿವಿಡ್ದಿಮ್ಮಿ, ಅದೇನ್ ಶಾಪ ಹಾಕ್ತೀಯೋ ಏನ್ ಕತ್ತೀಯೋ? ನಾನು ವಾರ ವಾರ ಟ್ರಿಪ್ ಹೋಗೋದ್ ನೋಡಿ ಹೊಟ್ಟೆ ಉರ್ಕೊಂಡು ಶಾಪ ಹಾಕಿದ್ದೇನೆ. ಅದಕ್ಕೆ ನನ್ನ ಗಂಡ ನನ್ ಬಿಟ್ಟು ಹೊರಟೋಗ್ಯವನೇ ಸವತಿ ಜೊತೆಗೆ. ಅಯ್ಯೋ ದೇವ್ರೇ, ನನ್ಗಿನ್ಯಾರಪ್ಪ ದಿಕ್ಕು? ಅದ್ಕ್ಯಾಕ್ ಕಳ್ಸಿ ಬಿಡೆ, ಹೋದ್ರು ಹೋಗ್ಲಿ ಪಾಪ. ನಿನ್ ಗಂಡ ಅವಳ ಜೊತೆಗಾದ್ರೂ ಸುಖವಾಗಿರ್ಲಿ ಬಿಡು. ನೀನಂತೂ ಇರೋ ತನಕ ನಾನು ನೆಮ್ಮದಿ ಕೊಡ್ಲಿಲ್ಲ ನಿನ್ ಗಂಡಗೆ. ಪಾಪ ಅವಳಾದ್ರೂ ಸಂತೋಷವಾಗಿ ನೋಡ್ಕೊಂತ ಇದ್ದಾಳೆ ನಿನ್ ಗಂಡನ. ಅದಕ್ಕೆ ಅವಳಿಂದ ಹೋಗ್ಯವ್ ನಿನ್ ಗಂಡ ಬಿಡು, ಏನು ಅಳಕ್ ಹೋಗ್ಬೇಡ. ಹಾ, ಇನ್ಮೇಲೆ ನಿನ್ಗೆ ಯಾರ್ದು ಕಾಟ ಇರಲ್ಲ. ನೀನ್ ಎಲ್ಲಿಗೆ ಬೇಕಾದ್ರೂ ಸುತ್ತಾಡ್ಬೋದು. ಯಾರು ನಿನ್ ಕೇಳೋರಿರಲ್ಲ, ಹೇಳೋರಿರಲ್ಲ. ಹಾ. <laughs> ರಂಗಕ್ಕಯ್ಯ, ಲಕ್ಷ್ಮಕ್ಕ, ಹೇಳ್ರಿ ನೀವಾದ್ರೂ, ಏನ್ ಮಾಡೋಣ ಅಂತಾನೆ ಈಗ? ಆ ಅಯ್ಯಯ್ಯೋ, ಈ ಕಿವುಡ್ ಮುದುಕಿ ಬೇರೆ ಒಂದ್ ಕಡೆಗೆ ತಲೆ ತಿಂತೈತೆ. ಅಯ್ಯಯ್ಯೋ, <laughs> ನಾನು ಇನ್ಮೇಲೆ ಎಲ್ಗೂ ಟ್ರಿಪ್ ಹೋಗಲ್ಲ ಕಣೆ. ನನ್ನ ಗಂಡನ ಎಲ್ಲಿದ್ರು ಕರ್ಸ್ರೆ ಲಕ್ಷ್ಮಕ್ಕ, ರಂಗಕ್ಕಯ್ಯ. ಅಯ್ಯೋ ದೇವ್ರೇ, ಎಂತ ಕೆಲಸ ಆಗೋತು. ನಮ್ಗೇನೇ ಗೊತ್ತು ನಿನ್ ಗಂಡ ಎಲ್ಲೇ ಇದ್ದಾನೋ ಅವಳೆಲ್ಲ ಇದ್ದಾಳೋ ಯಾರಿಗ್ ಗೊತ್ತು? ಹಾ, ನಾವು ಇದನ್ನೆಲ್ಲ ಯೋಚನೆ ಮಾಡಿರ್ಲಿಲ್ಲ. ಇಲ್ಲಾಂದ್ರೆ ಅವಾಗ್ಲೇ ಹೇಳ್ತಿದ್ವಿ, ಎಲ್ಗೂ ಕಳ್ಸ್ಬೇಡ ಸುಮ್ಮನೆ, ನೆಕ್ಲೆಸ್ ಹೋದ್ರು ಹೋಗ್ಲಿ ಅಂತಾನೆ. ಹಾ, ನಮ್ಗೇನ್ ಗೊತ್ತಿತ್ತು ಹೇಳು, ನಿನ್ ಗಂಡ ಅವಳ ಜೊತೆಗೆ ಸೆಟ್ಲ್ ಆಗ್ತಾನೆ ಅಂತಾನೆ. ಹಾ, ನನಗೂ ಹಂಗೆ ಅನಿಸ್ತೈತಿ. ಅವಳ ಜೊತೆಗೇನೆ ಮದ್ವೆ ಆದ್ರೂ ಆಗ್ಬೋದು, ಹೇಳಕ್ಕಾಗಲ್ಲ. ಹೋಗು, ಮದ್ವೆ ಆಗತ್ಕು ಮೊದ್ಲು ಹೋಗಿ ನಿನ್ ಗಂಡನ್ ಎಳ್ಕೊಂಬರೋಗು ಎಲ್ಲಿದ್ರುನು. ಹೋಗು ಹೋಗು ಜಲ್ದು. ಹೌದಾ? ಅಯ್ಯಯ್ಯೋ, ಅವಳೇನ ಮದ್ವೆ ಆಗಿ ಬಂದ್ರೆ ಅಷ್ಟೇನೆ, ನಮ್ಮನೆ ಎರಡು ಭಾಗ ಮಾಡ್ಬಿಡ್ತಾಳೆ. ಶೂರ್ಪನಖಿ ಇದ್ದಂಗೆ ಇದ್ದಾಳೆ ಅವಳು. ಹ್ಞೂ, ನಾನಂತೂ ಬಿಡಲ್ಲ ಮದ್ವೆ ಆಗಕ್ಕೆ. ಹೋಗ್ತೀನಿ, ಅದು ಎಲ್ಲಿದ್ರು ಎಳ್ಕೊಂಬರ್ತೀನಿ ಇಬ್ರುನು. ಹೋಗಿ ಜಲ್ದು, ಇಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದೆಯಲ್ಲ, ಹೋಗ್ತೀನಿ ಹೋಗ್ತೀನಿ ಅಂತಾನ, ನಡಿ. ಅಯ್ಯೋ ಲೇ ನನ್ ಸವತಿ, ನನ್ ಸಂಸಾರ ಹಾಳು ಮಾಡಕ್ಕೆ ಉಟ್ಕೊಂಡಿದ್ಯೇನೆ ನೀನು? ಅಯ್ಯಯ್ಯೋ, ಎಲ್ಲಿಂದ ವಕ್ಕರಿಸ್ಕೊಂಡೆ? ನಮ್ಮ ಮನೆಗೆ ಶನಿ ಬಂದಂಗ್ ಬಂದಲ್ಲೇ ನನ್ ಸಂಸಾರನೇ ಹಾಳು ಮಾಡ್ತಾ ಇದ್ಯಾ? ಹಾ, ಬತ್ತೀನಿ ರೇ, ನೀನ್ ಎಲ್ಲಿದ್ರು ಬಿಡಲ್ಲ ಕಣೇ.